ಹೌದು, ಯಾಕೆ ಈದ್ ಮಿಲಾದ್ ಬಗ್ಗೆ ಯಾಕೆ ಸ್ಟಡಿ ಮಾಡ್ಬೇಕ್ರಿ?
ಏನ್ ಸರ್ ಆ ವಿಷಯ ಏನು ಸರ್?
ಇಲ್ಲ, ಹಿಂದೂಗಳು ಯಾಕೆ ಅದನ್ನ ಓದ್ಬೇಕು? ಈದ್ ಮಿಲಾದ್ ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವೇನಾದ್ರು ಉಗಾದಿ ಬಗ್ಗೆ ಹೇಳಿರ? ದೀಪಾವಳಿ ಹಿಂದೂಗಳು ಸಹ ಇವತ್ತು ಯಾಕೆ ಆಚರಣೆ ಮಾಡ್ತಾರ ಅನ್ನೋದು ನೀವು ಪುಸ್ತಕದಲ್ಲಿ ಸೇರ್ಸಿರ? ಈದ್ ಮಿಲಾದ್ ಒಂದೇ ಯಾಕೆ ಸೇರ್ಸಿದ್ರಿ? ಇದು ಮುಸ್ಲಿಂ ತುಷ್ಟೀಕರಣ ಬಿಟ್ರೆ ಈದ್ ಮಿಲಾದ್ ಹಿಂದೂಗಳಿಗೆ ಏನು ಸಂಬಂಧ? ಹಿಂದೂಗಳ ಏನದಾವು ಹಬ್ಬಗಳು, ಹಿಂದೂಗಳಿಗೆ ಮಾಹಿತಿ ಕೊಡುವಂಥದ್ದು ನೀವು ಮಾಡ್ರಿ. ಜಾತ್ಯತೀತ ಅಂದ್ರೆ ಎಲ್ಲನೂ ಮಾಡ್ಬೇಕು, ಎಲ್ಲ ಧರ್ಮದ್ದು ಮಾಡ್ಬೇಕು. ಒಂದೇ ಧರ್ಮದ್ದು ಮಾಡುವಂಥದ್ದು ಇದು ಕೋಮು ಪ್ರಚೋದನೆ. ಇದು ಉದ್ದೇಶಪೂರ್ವಕವಾಗಿ ಮುಸ್ಲಿಮರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನುವಂಥದ್ದು ತೋರಿಸಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಅಲ್ಲ, ಈ ರೀತಿ ಅವರು
ಏನು ಒಳ್ಳೇದಾಗೋದಿಲ್ರಿ. ಒಬ್ಬ ಯಾವನೋ ಅಧಿಕಾರಿಗೆ ಪ್ರಮೋಷನ್ ಕೊಟ್ರ ಇಡೀ ಸಮಾಜಕ್ಕೆ ಏನು ದೊಡ್ಡ ಕ್ರಾಂತಿ ಏನಾಗೋದಿಲ್ಲ. ಕೆಳ ಹಂತದಲ್ಲಿರುವಂಥ ಮುಸ್ಲಿಮರಿಗೆ ಮೊದಲು ದೇಶಭಕ್ತಿ ಕಲಿಸ್ಬೇಕು. ದೇಶಭಕ್ತಿ ಕಲಿಸೋ ಯಾವ್ದಾರು ಕೆಲಸ ಮಾಡ್ತೀರಾ? ನಿಮ್ಮ ಪುಸ್ತಕದಲ್ಲಿ ಏನಾದ್ರು ಇದೆ? ಶಿವಾಜಿ ಮಹಾರಾಜರ ಬಗ್ಗೆ ಎಟ್ಟಿದೆ ನಿಮ್ಮ ಪುಸ್ತಕದಲ್ಲಿ? ಮಹಾರಾಣಾ ಪ್ರತಾಪರ ಬಗ್ಗೆ ಎಟ್ಟಿದೆ ನಿಮ್ಮದು? ವೀರಾಣಿ ಕಿತ್ತೂರು ಚೆನ್ನಮ್ಮ ಬಗ್ಗೆ ಎಟ್ಟಿದೆ? ಸಂಗೊಳ್ಳಿ ರಾಯಣ್ಣ ಬಗ್ಗೆ ಎಟ್ಟಿದೆ? ಸನಾತನ ಧರ್ಮದ ಬಗ್ಗೆ, ಆದಿ ಶಂಕರಾಚಾರ್ಯರ ಬಗ್ಗೆ ಏನಾದರೂ ನೀವು ಕಲಿಸ್ಲಕತ್ತೀರ? ಇಲ್ಲ. ಹಳ್ಳಿ ಮಳ್ಳಿ ಅದೇ ಔರಂಗಜೇಬ, ಅದೇ ಟಿಪ್ಪು ಸುಲ್ತಾನ, ಬರೀ ಅವ್ರನ್ನೇ ವೈಭವೀಕರಣ ಮಾಡ್ಲಕತ್ತೀರಿ. ಮತ್ತೀಗ ಈದ್ ಮಿಲಾದ್ ಒಂದು ಹಬ್ಬ ಹೆಂಗೆ ಆಚರಣೆ ಮಾಡಬೇಕು, ಯಾಕೆ ಆಚರಣೆ ಮಾಡ್ಬೇಕು ಅನ್ನೋದು ಹೇಳಕತ್ತೀರಿ.
21 ದಿನಗಳ ಪಟ್ಟಿಯಲ್ಲಿ ಮತ್ತೆ ಬೇರೆ ಯಾವುದೇ ಹಬ್ಬಗಳ ಬಗ್ಗೆ ಪ್ರಸ್ತಾಪನೆ ಇಲ್ಲ ಸರ್?
ಇಲ್ಲ ಇಲ್ಲ, ಆ ಪುಸ್ತಕದಲ್ಲಿ ಯಾವುದೇ ಅನ್ಯ ಧರ್ಮ, ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೌದ್ಧ ಇರ್ಬೋದು, ಸಿಖ್ ಇರ್ಬೋದು, ಯಾವ ಧರ್ಮದ ಬಗ್ಗೆನೂ ಇಲ್ಲ. ಅದಕ್ಕೇ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಾವು ವಿರೋಧ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ಜಾತ್ಯತೀತ ಅಂದ್ರೆ ಎಲ್ಲ ಧರ್ಮದ ಬಗ್ಗೆನೂ ಹೇಳಿ, ಹಿಂದೂ ಧರ್ಮದ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳಿ, ಅದು ಇಲ್ಲೇ ಇಲ್ಲ ಅದ್ರೊಳಗೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.